ನಮಸ್ಕಾರ ಕರ್ನಾಟಕ, ಶುಭೋದಯ. ಎಲ್ ಬಿ ಪಿ ನ್ಯೂಸ್ ಚಾನಲ್ನಿಂದ ಇವತ್ತು ನಿಮ್ಗೊಂದು ರೋಡಲ್ಲಿ ಅನಾಹುತ ನಡೆದಿರೋ ಅಂಥದನ್ನ ತೋರಿಸ್ತಾ ಇದ್ದೀವಿ ನೋಡಿ ವೀಕ್ಷಕರೇ. ಹರಿಹರ ಟು ರಾಣೆಬೆನ್ನೂರು ರೋಡಲ್ಲಿ ಮೌಂಟ್ ಸ್ಕೂಲ್ ಬಸ್ಸು ಎರಡು ಗಾಲಿಯ ವಾಹನಕ್ಕೆ ಡಿಕ್ಕಿಯ ಸಂಭವದಿಂದ ಸಂಭವಿಸಿ ಎರಡೂ ಈ ಬಸ್ಸಿನ ಎರಡು ಗಾಲಿಗಳು ಕೂಡ ಮಡ್ಗಾಡು, ಮುಂದಿನ ಮುಂಭಾಗ ಎಲ್ಲವೂ ಚಪಾಟಾಗಿರೋ ಅಂಥದನ್ನ ಒಂದು ದೃಶ್ಯಾವಳಿಯನ್ನ ನೀವು ನೋಡ್ತಾ ಇದ್ದೀರಾ. ಈಗ ಆ ದೃಶ್ಯಾವಳಿಯಲ್ಲಿ ಕಮ್ಮಿ ಅಂದ್ರೂ ಒಂದು ಅರವತ್ ಮಕ್ಳಿರ್ತವೆ. ಮಕ್ಕಳಿಗೆ ಯಾವ ತರದ ಅನಾಹುತ ಆಗಿರೋದಿಲ್ಲ. ಆ ಮುಂಭಾಗ ಆಗಿರೋಂಥ ಜಾಗ ಅನಾಹುತವನ್ನ ನೋಡಿದ್ರೆ ಆ ಸ್ಪಾಟ್ ಅಲ್ಲಿ ಸ್ಪಾರ್ಕ್ ಆಗಂತ ಒಂದು ವೈರಿಂಗು ಸ್ಪಾರ್ಕ್ ಆಗಂತ ಸನ್ನಿವೇಶಗಳು ಇರ್ತವೆ. ಬೆಂಕಿಯ ಅನಾಹುತ ಆಗಂತ ಒಂದು ಸನ್ನಿವೇಶ ಇರುತ್ತೆ. ಹರಿಹರ ಮತ್ತು ರಾಣೆಬೆನ್ನೂರು ರೋಡಲ್ಲಿ ಇಲ್ಲಿ ನಿಂಬಾ ಹೋಟೆಲ್ ಕಾಣಿಸ್ತಾ ಇದೆ ನಿಮ್ಗೆ. ಆ ನಿಂಬಾ ಹೋಟೆಲ್ ಪಕ್ಕಕ್ಕೆ ಶೋರೂಮ್ ಕಾಣಿಸ್ತಾ ಇದೆ. ಈ ನಿಂಬಾ ಹೋಟೆಲ್ಗೆ ಯಾವ ಈ ಕಡೆ ಭಾಗದಿಂದ ಆ ಕಡೆ ಟರ್ನ್ ಆಗ್ಲಿಕ್ಕೆ ಯಾವುದೋ ಒಂದು ಮಾರ್ಗ ರೋಡು ಅಲ್ಲಿ ಇರ್ಲಿಲ್ಲ, ರಸ್ತೆ ಇರ್ಲಿಲ್ಲ. ಆ ರಸ್ತೆ ನಗರಸಭೆಯವರು, ನಗರ ಕಮಿಷನರ್ ಯಾವ ತರ ಪರ್ಮಿಷನ್ ಇಟ್ಕೊಂಡು ಆ ಕಾನೂನನ್ನ ಉಲ್ಲಂಘನೆ ಮಾಡಿ ಆ ರಸ್ತೆಯನ್ನ ಡಿವಿಷನ್ ಅನ್ನು ಕೊಟ್ಟಿರ್ಬೋದು. ಅಲ್ಲಿ ಯೂ ಟರ್ನ್ ಆಗಿ ಬರೋಂತ ವಾಹನದ ಟೂ ವೀಲರ್ ಮಾಲೀಕನ ಹಿಂಬದಿಯಿಂದ ಹೊಡೆದಿರೋಂತ ಬಸ್ ಇದು. ಆರ್ ಟಿ ಒ ಅಧಿಕಾರಿಗಳು ಹಾವೇರಿ ಜಿಲ್ಲೆದೊಳಗೆ ಇದಾರ ಇಲ್ಲ ಅಂತ ಒಂದು ಅನುಮಾನ ಬರ್ತಾ ಇದೆ ನಮ್ಗೆ ಸಾರ್ವಜನಿಕರೇ. ರಾಣೆಬೆನ್ನೂರಲ್ಲಿ ವಾಹನಗಳನ್ನು ನೋಡಿದ್ರೆ ಆರ್ ಟಿ ಒ ಆಫೀಸ್ ಇದೇನೋ ಇಲ್ಲೋ, ಹಾವೇರಿ ಜಿಲ್ಲೆಯಲ್ಲಿ ಅಧಿಕಾರಿಗಳು ಅದಾರೋ ಇಲ್ಲೋ ಅನ್ನೋ ಒಂದು ಅನುಮಾನ ಬರುತ್ತೆ. ಯಾವುದೋ ಒಂದ್ ನಾಲ್ಕು ಗಾಡಿಗೆ ಕೇಸ್ ಹಾಕ್ತಾರೆ, ಬಿಡ್ತಾರೆ. ಇಲ್ಲಿ ಈ ಪ್ರಮಾಣವಾಗಿ ರಾಣೆಬೆನ್ನೂರಿನಿಂದ ದಾವಣಗೆರೆಗೆ ಸಾಗುವಂತದ್ದು, ಸ್ಕೂಲ್ ಬಸ್ಗಳು ಆಗೋಂಥದ್ದು ಅನಾಹುತಗಳನ್ನು ನೋಡಿದ್ರೆ ನಮಗೆ ರೋಮಾಂಚನವಾಗುತ್ತೆ. ನಮ್ಮ ಮಕ್ಕಳನ್ನ ಎಲ್ಲಾ ಪೇರೆಂಟ್ಸು ಸುರಕ್ಷಿತವಾಗಿ ಹೋಗ್ತಾರೆ ನಮ್ಮ ಮಕ್ಕಳು ಅಂತ ಹೇಳಿ ನಾವು ಆ ಕೇಳ್ಪ ನೋಡ್ಬಿಟ್ಟು ಕೇಳ್ಬಿಟ್ಟು ಮನವರಿಕೆ ಮಾಡ್ಕೊಂಡು ನಾವು ಕಳ್ಸೋಂತ ವ್ಯವಸ್ಥೆ ಮಾಡ್ತೀವಿ ಸಾರ್ವಜನಿಕರೇ. ಇನ್ನೊಂದೇನು ಅಂದ್ರೆ, ಪ್ರತಿ ಒಬ್ಬ ಸ್ಕೂಲಲ್ಲಿ ಇರೋ ಅಂತ ಒಂದು ಗಾಡಿಗಳನ್ನ ಪರಿಶೀಲನೆ ಮಾಡ್ಬೇಕಾಗುತ್ತೆ. ಈ ಆರ್ ಟಿ ಒ ಅಧಿಕಾರಿಗಳು ಮಾಡಿಲ್ಲ ಅಂತ ಅನುಮಾನ ಬರ್ತಾ ಇದೆ ನಮಗೆ. ಯಾಕಂದ್ರೆ ಈ ಬಸ್ಸನ್ನು ನೋಡಿದ್ರೆ, ಇದು ಕಿತ್ಕೊಂಡು ಹೋಗಿರೋದು ನೋಡಿದ್ರೆ ಸಣ್ಣ ವಾಹನಕ್ಕೆ ಆಕ್ಸಿಡೆಂಟ್ ಆದ್ರೆ ಸಹ ಆ ಸಿಟಿ ಒಳಗೆ ನಲ್ವತ್ತು ಸ್ಪೀಡ್ ಕಿಲೋಮೀಟರ್ ಸ್ಪೀಡ್ ಅಲ್ಲಿ ಇರ್ತಾರೆ. ಆ ಅದನ್ನ ಈ ಒಂದು ನೋಡ್ರಿ ಭಾಗ ನೋಡ್ರಿ, ಇಲ್ಲಿ ಇದೆಲ್ಲ ಕಿತ್ಕೊಂಡು ಹೋಗಿದೆ. ಯಾವ ತರ ಬಸ್ಸು ಇದು ಇದಾಗಿದೆ ಅಂದ್ರೆ ಇದು ಎಷ್ಟು ಹಳೆ ಬಸ್ ಇರ್ಬೋದು ಅನ್ನೋದನ್ನ ನಾವೆಲ್ಲ ಇದನ್ನ ನೋಡೇ ಇದು ಮಾಡ್ಬೇಕು ಸಾರ್ವಜನಿಕರೇ. ಈ ರೋಡು ಇಲ್ಲಿ ಟರ್ನ್ ಆಗ್ತಾ ಇದ್ದಾರೆ. ಈ ನೋಡ್ರಿ ಇಲ್ಲಿ ಈ ಟೂ ವೀಲರ್ನವ್ರು ಟರ್ನ್ ಆಗ್ತಿದ್ದಾರೆ. ಇದು ಇದು ಕಿತ್ಕೊಂಡು ಬಂದಿರೋದಂತ ಒಂದು ದೃಶ್ಯಾವಳಿ ಇದು. ಈ ಕಂಬಕ್ಕೆ ಅಕಸ್ಮಾತ್ ಆಗಿ ಇನ್ನೂ ಒಂದ್ ಸ್ವಲ್ಪ ಏನಾರ ಆಗಿದ್ರೆ ಎಷ್ಟು ತೊಂದರೆ ಅನುಭವಿಸ್ಬೇಕಿತ್ತು ನಮ್ಮ ಮಕ್ಕಳೆಲ್ಲ. ಅಕಸ್ಮಾತ್ ಪಲ್ಟಿ ಆಗಿದ್ರೆ ತೊಂದರೆ ಅನ್ಸ್ಬೋ ಅನುಭವಿಸ್ಬೇಕಿತ್ತು. ಈ ಟೂ ವೀಲರ್ ಟರ್ನ್ ಆಗ್ತಿದೆ, ಆ ಟರ್ನಿಂಗ್ ಇರ್ಲಿಲ್ಲ.
ಆ ಟರ್ನಿಂಗ್ ಅನ್ನ ನಗರಸಭೆದು ಯಾವ ಆದೇಶದ ಮೇರೆಗೆ ಕೊಟ್ಟಿದ್ರ ಅನ್ನೋದು ನಮ್ಗೆ ಅದು ಒಂದು ಅನುಮಾನವೇ ಇದೆ ನಮಗೆ. ಇದನ್ನ ಮುಂದಿನ ನನ್ನ ಸುದ್ದಿ ಒಳಗೆ ನಾನು ತಗೊಳಕ್ ಇಷ್ಟಪಡ್ತೀನಿ. ನೋಡ್ರಿ, ಈ ವಾಹನ ಟರ್ನ್ ಆಗಕ್ ಆಗ್ತಿಲ್ಲ, ಬರ್ತಾ ಇದೆ. ಆ ವಾಹನ ಬರೋ ಬರುವುದು ನೋಡ್ರಿ ಯಾವ ತರ ಬರ್ತಾ ಇದೆ. ಇಲ್ಲಿ ಮಹಿಳೆಯರು ಕೂಡ ನೋಡಿ ಬೈತಾ ಇದ್ದಾರೆ ಅವ್ರಿಗೆಲ್ಲ, ಏನ್ರಿ ಇದು ಈ ತರ ಅಂತ. ಇವ್ರು ಯಾವ ಸ್ಪೀಡಲ್ಲಿ ಬಂದಿರ್ಬೋದು ಅವರೆಲ್ಲ, ಮೇಡಮ್ ಮಾತಾಡ್ತಾ ಇದ್ದಾರೆ ನೋಡಿ, ಯಾವ ಸ್ಪೀಡಲ್ಲಿ ಬಂದು ಆ ತರ ಅನಾಹುತ ಆಗಿರ್ಬೋದು. ಇಲ್ಲಿ ಇಷ್ಟೇ ಒಂದು ರಸ್ತೆ ಮಾಡ್ಕೊಡ್ತಾರ ಅವ್ರಿಗೆ. ಇದು ಅಂದ್ರೆ ಬಿಸ್ನೆಸ್ನವ್ರಿಗೆ ಅನುಕೂಲ ಆಗ್ಲಿ ಅನ್ನೋ ಒಂದು ಉದ್ದೇಶನೋ ಏನೋ ಗೊತ್ತಿಲ್ಲ. ಇಲ್ಲೇನೋ ಏನ್ ಮಾಡಿದ್ರ ಅಂತ ಕೇಳ್ ಕಮಿಷನರ್ ಅವ್ರ ಜೊತೆ ನಾನು ಮಾತಾಡ್ತೀನಿ ಮುಂದಿನ ಸುದ್ದಿ ಒಳಗೆ. ನೋಡ್ರಿ, ಇದು ಇದು ಈ ತರ ಆಗಿರೋದು. ಟೂ ವೀಲರ್ನ ಮಾಲೀಕನ ಮತ್ತು ಕಾಲು ಮೂಳೆ ಮುರಿತ ಆಗಿರೋ ಅಂಥದ್ದು. ಇಲ್ಲಿ ಯಾವ ಒಂದು ಹದಿನೈದು ನಿಮಿಷ ಆಯ್ತು, ಯಾವ ಪೊಲೀಸಿಗೆ ಕಾಲ್ ಮಾಡಿದ್ರು ಕೂಡ ಬರ್ತಾ ಇಲ್ಲ, ಯಾವ ಒನ್ not ಏಟ್ಗೂ ಕೂಡ ಕಾಲ್ ಮಾಡಿದ್ರು ಬರ್ತಾ ಇಲ್ಲ. ನೋಡ್ರಿ, ಇಲ್ಲಿ ಇಷ್ಟು ಜನ ಇದ್ದಾರೆ, ನಿಂತ್ಕೊಂಡ್ ನೋಡ್ತಾ ಇದ್ದಾರೆ. ಯಾರು ಆಟೋದಲ್ಲಿ ಎತ್ತಕೊಂಡು ಹೋಗ್ಬೇಕು ಅನ್ನೋ ಒಂದು ಆ ತಿಳುವಳಿಕೆನೂ ಇಲ್ಲ, ಯಾರು ಮುಟ್ಟಕ್ ರೆಡಿ ಇಲ್ಲ. ಇಂಥ ಒಂದು ಮನಸ್ಥಿತಿ ಸಾರ್ವಜನಿಕರಲ್ಲಿ ಬಂದಿದೆ. ಸಾರ್ವಜನಿಕರೇ, ಇದನ್ನ ಅವರೇ ಬರ್ಬೇಕು ಇವರೇ ಬರ್ಬೇಕು ಅನ್ನೋಕ್ಕಿಂತ ನಾವೇ ಕರ್ಕೊಂಡು ಹೋದ್ರೆ ನಡೀತೈತಿ, ಹೋಗೋಣ ನಡಿ ಅನ್ನೋ ಮನೋಭಾವನೆ ಯಾರಿಗೂ ಬರ್ತಾ ಇಲ್ಲ. ಇಷ್ಟೆಲ್ಲ ಟ್ರಾಫಿಕ್ ಆಗಿದೆ, ಯಾರು ಬಂದು ನೋ ನೋಡ್ತಾರ ಹೊರತು ಕೆಲಸ ಮಾಡ್ತಾ ಇಲ್ಲ ಕೈ ಮುಟ್ಟಿ.